ಸಕ್ಕರೆ ನಾಡು ಮಂಡ್ಯದ ಕಬ್ಬು ಬೆಳೆಗಾರರಿಗೆ ಸಂತಸದ ಸುದ್ದಿ ಇವತ್ತಿನಿಂದ. ಸೊ ಇಂದಿನಿಂದ ಮೈಶುಗರಲ್ಲಿ ಕಬ್ಬು ಅರಿವಿಕೆಗೆ ಚಾಲನೆ ಸಿಗ್ತಾ ಇರುವಂಥದ್ದು. ಶಿವಾನಂದ ಪಾಟೀಲ್ ಚಲುವರಾಯಸ್ವಾಮಿ ಚಾಲನೆ ನೀಡ್ತಾರೆ. ಸೊ ಕಾರ್ಖಾನೆಯಲ್ಲಿ ಪೂಜೆಯನ್ನು ಸಲ್ಲಿಸಿ ಕಬ್ಬು ಅರಿವಿಕೆಗೆ ಚಾಲನೆ ಸಿಗತ್ತೆ. ಸೊ ಮಂಡ್ಯದಲ್ಲಿ ಇದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ ಚಲುವರಾಯಸ್ವಾಮಿ. ಸೊ ಸಕ್ಕರೆ ನಾಡು ಮಂಡ್ಯದ ಈ ಕಬ್ಬು ಬೆಳೆಗಾರರಿಗೆ ಸಂತಸದ ಸುದ್ದಿ ಇದು. ಅಂದರೆ ಇವತ್ತಿನಿಂದ ಮೈಶುಗರಲ್ಲಿ ಕಬ್ಬು ಅರಿವಿಕೆಗೆ ಚಾಲನೆ ಸಿಗ್ತಾ ಇದೆ. ಸೊ ಹಾಗಾಗಿ ಆ ಭಾಗದ ಈ ಕಬ್ಬು ಬೆಳೆಗಾರರಿಗೆ ಒಂದು ಒಳ್ಳೆಯ ಅವಕಾಶ. ಶಿವಾನಂದ ಪಾಟೀಲ್ ಮತ್ತು ಚಲುವರಾಯಸ್ವಾಮಿ ಇಬ್ಬರು ಕೂಡ ಚಾಲನೆ ನೀಡ್ತಾರೆ.
ಬೇಕಾಗಿರೋದು ಇವತ್ತು ಫ್ಯಾಕ್ಟ್ರಿ. ನಾವು ಸರ್ಕಾರ ಬಂದ ತಕ್ಷಣ ನಾನು ಇದೇ ಡಿ ಸಿ ಆಫೀಸ್ ಮುಂದೆ ನಮ್ಮ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷ ನಾಯಕತ್ವದಲ್ಲಿ ಎಲ್ಲ ಮಾಡಿದರು. ಅವಾಗ ಬಂದು ಹೇಳಿದ್ದೆ ನಾನು, ಮಾರಬೇಡಿ, ಇಲ್ಲ ಸ್ಟಾರ್ಟ್ ಮಾಡಿ, ಇಲ್ಲ ಬಿಟ್ಬಿಡಿ, ನಮ್ಮ ಸರ್ಕಾರ ಬಂದು ಹದಿನೈದು ದಿವಸದೊಳಗೆ ನಾವು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದೆ. ನಿಮಗೂ ಜ್ಞಾಪಕ ಇದೆ ಅಂತ ಅನ್ಕೋತೀನಿ. ಸೊ ಅವರು ಮಾರಲಿಲ್ಲ, ಸ್ಟಾರ್ಟ್ ಮಾಡೋಕ್ಕೆ ಹೇಳಿದ್ರು, ಬಟ್ ಸರಿಯಾದ ರೀತಿ ಆಗಲಿಲ್ಲ. ನಾವು ಬಂದ ಕೂಡಲೇ ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಮೂವತ್ತೊಂದು ಜಿಲ್ಲೆಯಲ್ಲಿ ನಮ್ಮ ಸರ್ಕಾರ ರೈತರ ಪರವಾಗಿ ಕೊಟ್ಟಂಥ ತೀರ್ಮಾನ ಮೊದಲನೇದು ಐವತ್ತು ಕೋಟಿ. ಇವತ್ತು ಎರಡನೇ ಬಾರಿ ಇರೋ ಒಂದು ವ್ಯವಸ್ಥೆಯಲ್ಲಿ ಯಾವುದೇ ತೊಂದರೆ ಇಲ್ಲದೆ ಕಬ್ಬಿಗೆ ಪೇಮೆಂಟ್ ಮಾಡಿ ಮತ್ತೆ ಎರಡನೇ ವರ್ಷ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಶಿವಾನಂದ ಪಾಟೀಲು ನಾನು ಬಂದು ಅಧ್ಯಕ್ಷರು ಮತ್ತೆಲ್ಲ ಶಾಸಕರು. ಸೊ ನಮ್ಮ ನಮ್ಮ ಡ್ಯೂಟಿ, ನಮ್ಗೆ ಅವಕಾಶ ಕೊಟ್ಟಿದ್ದಾರೆ. ನಾವು ಈ ಜಿಲ್ಲೆ ಮತ್ತು ಈ ರಾಜ್ಯದ ಜನರ ಪರವಾಗಿ ನಿಲ್ಲಬೇಕು, ಅಷ್ಟೇ ಖುಷಿ ನಮಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.